ಒಬ್ಬರು ಒಂದು ಮಾತು ಹೇಳಿದರು, ನೀವು ಸತ್ತರೆ ನಿನ್ನ ನೇತಾಕ ಕಾರ್ಪೊರೇಷನ್ ಅವ್ರು ಬರಬೇಕು ಅಂತ. ಆದರೆ ನಮಸ್ತೆ, welcome back to my channel. ಯೂಟ್ಯೂಬಲ್ಲಿ ನನಗೆ ಫೋರ್ ಹಂಡ್ರೆಡ್ ಕೆ ಆಗಿದ್ದಾರೆ. ನಿಮ್ಮೆಲ್ಲರ ಸಪೋರ್ಟು, ನಿಮ್ಮೆಲ್ಲರ ಪ್ರೀತಿ, ನಿಮ್ಮೆಲ್ಲರ ಆಶೀರ್ವಾದದಿಂದ ಇವತ್ತು ನಾನು ಮೆಟ್ಲತ್ತಕ್ಕೆ ಸಾಧ್ಯ ಆಗಿದೆ. ನಿಮ್ಮೆಲ್ಲರ ಸಪೋರ್ಟ್ ಇಲ್ಲ ಅಂತಿದ್ರೆ ನಾನು ಒಂದು ಮೆಟ್ಲನ್ನು ಕೂಡ ನಾನು ಹತ್ತಕ್ಕೆ ಆಗ್ತಿರ್ಲಿಲ್ಲ. ನಾನು ಯೂಟ್ಯೂಬ್ ಚಾನಲ್ನ ನಾನು ಸ್ಟಾರ್ಟ್ ಮಾಡಿದಾಗ ಕೆಲವರು ಮಾಡಬಾರ್ದು ಅಂತ ನನಗೆ ತುಂಬಾ ಅವಮಾನ ಆಗೋ ರೀತಿಲಿ ಮಾತಾಡಿದ್ರು. ಇವಳು ಮಾಡಲೇಬಾರ್ದು ಅಂತ ನನಗೆ ಯಾವ್ಯಾವ ರೀತಿಲಿ ಬೇರೆ ಬೇರೆ ರೀತಿಲೆಲ್ಲ ನನಗೆ ತೊಂದರೆ ಕೊಟ್ಟರು. ಅವ್ರಿಗೆಲ್ಲರಿಗೂ ನಾನು thanks ಹೇಳ್ತೀನಿ. ಯಾಕೆ ಅಂದರೆ ಇವತ್ತು ನಾನು ಫೋರ್ ಹಂಡ್ರೆಡ್ ಕೆ ಬಂದಿದ್ದೀನಿ, ಇಲ್ಲಿವರೆಗೂ ನಾನು ಬಂದಿದ್ದೀನಿ ಅಂದರೆ ಕೆಲವರು ನನಗೆ ಯಾರೆಲ್ಲ ತೊಂದರೆ ಕೊಟ್ಟರು, ತೊಂದರೆ ಕೊಡೋಕ್ಕೆ ಬಂದರು, ಯೂಟ್ಯೂಬ್ ಮಾಡಬಾರ್ದು ಇವಳು ಅಂತ ಏನೇನೋ ಕುತಂತ್ರಗಳನ್ನ ಮಾಡಿದ್ರಿ. ಇವತ್ತು ನಾನು ಈ ಸ್ಟೇಜಿಗೆ ಬರಬೇಕಾದ್ರೆ ನೀವುಗಳೇ ಕಾರಣ. ನಿಮಗೂ ಕೂಡ ನಾನು thanks ಹೇಳ್ತೀನಿ, ನಮಸ್ಕಾರ ಮಾಡ್ತೀನಿ. ಯಾಕಪ್ಪ ಅಂದರೆ ಇವತ್ತು ನಾನು ಇಷ್ಟು ಫೋರ್ ಹಂಡ್ರೆಡ್ ಕೆ ಇಲ್ಲಿವರೆಗೂ ನಾನು ಬಂದಿದ್ದೀನಿ ಅಂದರೆ ನೀವು ಅವತ್ತು ನನಗೆ ಮಾಡಿದಂಥ ಅವಮಾನಗಳು ಮೆಟ್ಲಾಯಿತು. ನೀವು ನನಗೆ ಟೀಕೆಗಳು ಮಾಡಲಿಲ್ಲ, ನನಗೆ ಅವಮಾನಗಳನ್ನ ಮಾಡಲಿಲ್ಲ ಅಂದಿದ್ರೆ ನಾನು ಯಾವುದೇ ಕಾರಣಕ್ಕೂ ಇವತ್ತು ಏಣಿ ಹತ್ತಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ ಅಂತ ಅನಿಸುತ್ತೆ. ಮುಂದೆ ಗುರು ಇರಬೇಕಂತೆ, ಹಿಂದೆ ಗುರಿ ಇರಬೇಕಂತೆ, ಜೊತೆಲಿ ಶತ್ರುಗಳು, ಹಿತಶತ್ರುಗಳು ಎಲ್ಲರೂ ಇರಬೇಕಂತೆ. ಹಾಗೆ ಇವತ್ತು ನಾನು ಒಂದು ಮೆಟ್ಲು ಹತ್ತಿದ್ದೀನಿ ಅಂದರೆ ಇದಕ್ಕೆ ಕಾರಣ ನನ್ನ ಹಿತಶತ್ರುಗಳು, ಶತ್ರುಗಳು. ಇರಲಿ, ಎಲ್ಲರಿಗೂ ಒಳ್ಳೆಯದಾಗಲಿ. ನೀವು ಹಾಗೆಲ್ಲ ಮಾತಾಡಿದ್ರಿ, ಹಾಗೆಲ್ಲ ನನಗೆ ತೊಂದರೆ ಕೊಟ್ರಿ ಅಂತ ನಾನು ಯಾವುದೇ ಕಾರಣಕ್ಕೂ ಬೇಜಾರು ಮಾಡ್ಕೊಳ್ಳಲ್ಲ. ನೀವು ಅವತ್ತು ನನಗೆ ಬೇಜಾರಾಗೋಂಗೆ ಮಾತಾಡಿದ್ದು, ನಡ್ಕೊಂಡಿದ್ದು, ವಿಡಿಯೋ ಮಾಡಬಾರ್ದು ಅಂತ ಎಷ್ಟೆಲ್ಲ ನೀವು ತೊಂದರೆ ಕೊಡೋಕ್ಕೆ ಸ್ಟಾರ್ಟ್ ಮಾಡಿದ್ರು, ಅದೇ ನನಗೆ ಒಂದು ಶಕ್ತಿ ಆಯಿತು. ಆ ಶಕ್ತಿಯಿಂದನೇ ಇವತ್ತು ನಾನು ಇಲ್ಲಿವರೆಗೂ ಬಂದಿದ್ದೀನಿ. ಇವತ್ತಿನ ಒಂದು ಇದಕ್ಕೆ ನಾನು ದೊಡ್ಡ ಮಟ್ಟನೇ ಅಂತ ತಿಳ್ಕೊತೀನಿ. ಫೋರ್ ಹಂಡ್ರೆಡ್ ಕೆ ಅಂದರೆ ಅಷ್ಟು ಸುಲಭ ಅಲ್ಲ ಬರೋದು. ಅದರಲ್ಲೂ ನಾನು ಇಲ್ಲಿವರೆಗೆ ಬಂದಿದ್ದೀನಿ ಅಂದರೆ ಇದಕ್ಕೆಲ್ಲ ಕಾರಣ ನಾನು ನಂಬಿರೋ ಭಗವಂತ ರಾಯರು. ನನ್ನ ಕೈ ಯಾವತ್ತೂ ಬಿಡಲ್ಲ. ನನ್ನ ಮಗಳು ಮತ್ತು ನಮ್ಮಮ್ಮ, ನಮ್ಮ ರಾಘವೇಂದ್ರ, ಜೊತೆಗೆ ನನ್ನ ಫ್ರೆಂಡ್ಸು ಮತ್ತು ನಿಮ್ಮೆಲ್ಲರ ಪ್ರೀತಿ. ನೀವೆಲ್ಲರೂ ನೀವೆಲ್ಲರೂ ನನ್ನನ್ನು ಇಲ್ಲಿವರೆಗೆ ಬರೋಕ್ಕೆ ಎಲ್ಲರೂ ಸಪೋರ್ಟ್ ಮಾಡಿದ್ದೀರಾ. ನಿಮ್ಮ ಸಪೋರ್ಟೇ ಇವತ್ತು ನಾನು ಇಲ್ಲಿ ಬಂದು ನಿಂತಿದ್ದೀನಿ. ನಿಮ್ಮೆಲ್ಲರಿಗೂ ನಾನು ಚಿರಋಣಿಯಾಗಿರ್ತೀನಿ. ನಿಮ್ಮೆಲ್ಲರ ಪ್ರೀತಿ ನನಗೆ ಹೀಗೆ ಇರಲಿ, ನನ್ನ ಉಸಿರಿರೋವರೆಗೂ ಹೀಗೆ ಇರಲಿ ಅಂತ ನಾನು ಕೇಳ್ಕೊತೀನಿ. ಒಬ್ಬರು ಒಂದು ಮಾತು ಹೇಳಿದರು, ನೀವು ಸತ್ತರೆ ನಿನ್ನ ನೇತಾಕಕ್ಕೆ ಕಾರ್ಪೊರೇಷನ್ ಅವ್ರು ಬರಬೇಕು ಅಂತ. ಆದರೆ ನೀವು ಅಂದ್ಕೊಂಡಿರೋದು ಸುಳ್ಳು, ಕಾರ್ಪೊರೇಷನ್ ಅವರಲ್ಲ. ನನ್ನ ಸತ್ರೆ ಇವತ್ತು ಕೋಟ್ಯಾಂತರ ಜನ, ಕೋಟ್ಯಾಂತರ ಜನರ ಪ್ರೀತಿನ ನಾನು ಗಳಿಸಿದ್ದೀನಿ. ಅವ್ರ ಮನಸ್ಸಲ್ಲಿ, ಅವ್ರ ಮನದಲ್ಲಿ ನನಗೆ ಅಂತ ಒಂದು ಸ್ಥಾನ ಕೊಟ್ಟಿದ್ದಾರೆ. ನಾನು ಅನಾಥೆ ಅಲ್ಲ, ನನ್ನನ್ನು ಅನಾಥೆ ಥರ ನೀವು ಅಂದ್ಕೊಂಡಿದ್ದೀರಾ, ನಾನು ಅನಾಥೆನೇ ಅಲ್ಲ. ಹ್ಞೂ ಅಳಬಾರ್ದು ಅನ್ಕೋತೀನಿ. ಖುಷಿ ಆಗ್ತಿದೆ ನನಗಂತೂ. ಯಾರೂ ಇಲ್ಲ ಅನ್ನೋರ್ಗೆ ಭಗವಂತ ಖಂಡಿತ ಇರ್ತಾರೆ, ಜೊತೇಲಿ ರಾಯರು ಇರ್ತಾರೆ. ಹಾಗೆ ನನ್ನ ಜೊತೇಲಿ ರಾಯರಿದ್ದಾರೆ, ನನ್ನಮ್ಮ, ನನ್ನ ಮಗಳು. ನೀವೆಲ್ಲರೂ ನನಗೆ ಸಪೋರ್ಟ್ ಮಾಡ್ತಿದ್ದೀರಾ, ನೀವೆಲ್ಲರೂ ನನಗೆ ಒಂಥರ ಗುರುಗಳು, ತಂದೆ ತಾಯಿ ಇದ್ದಾಗೇನೆ. Thank you so much. ನನಗೇನು ನೋವಾಗಲ್ಲ. ನನ್ಗೆ ಮಾತು ಎರಡನೇವ್ರು ಹೇಳಿದ್ದು, ಫಸ್ಟ್ನೇವ್ರೊಬ್ರು ಹೇಳಿದ್ರು ನಿಮ್ಮನ್ನ ಸುಡೋಕ್ಕೂ ಕೂಡ ಜಾಗ ಇಲ್ಲ ಅಂತ ಒಬ್ರು ಹೇಳಿದರು. ಅದು ಒಂದು ಕಡೆ ನೋವಿತ್ತು. ಅದ್ರ ಜೊತೆ ನೀನೇನಾರ ಸತ್ರೆ ನಿನ್ನನ್ನು ಎತ್ತಾಕಕ್ಕೆ ಕಾರ್ಪೊರೇಷನ್ ಅವರೇ ಬರಬೇಕು ಅಂತ ಒಬ್ರು ಒಂದು ಮಾತು ಹೇಳಿದರು. ಅದನ್ನು ಕೇಳಿ ನನಗೆ ತುಂಬಾ ಒಂದು ದಿನ ಎಲ್ಲ ಇಡೀ ದಿನ ನಾನು ಅತ್ತಿದ್ದೀನಿ. ಆದರೆ ಇನ್ಮೇಲೆ ಹೇಳಲ್ಲ, ಯಾಕೆಂದರೆ ನಾನು ಸತ್ತರೆ ನನ್ನನ್ನು ಎತ್ತಾಕಬೇಕು ಅಂತ ನನ್ನ ಎತ್ತಾಕಕ್ಕೆ ತುಂಬ ಜನ ಇದ್ದಾರೆ. ಯಾರೂ ಏನು ಅನಾಥರಲ್ಲ. ಸತ್ತ ಮೇಲೆ ಯಾರು ಎತ್ಕೊಂಡು ಹೋಗ್ತಾರೆ, ಯಾರೆಲ್ಲ ಹಾಕ್ತಾರೆ, ಯಾರನ್ನ ಎಲ್ಲಿ ಸುಡ್ತಾರೆ ಅನ್ನೋದು ಯಾರಿಗೂ ಗೊತ್ತಿರಲ್ಲ. ಬದುಕಿರುವರೆಗೂ ಅಷ್ಟೇ ಎಲ್ಲರಿಗೂ ಗೊತ್ತಿರುತ್ತೆ, ಅವ್ರು ನಮ್ಮವರು, ಇವ್ರು ನಮ್ಮವರು, ಯಾರು ನಮ್ಮವರಲ್ಲ ಅನ್ನೋದು ಈ ಪ್ರಾಣ ಇರುವವರೆಗೆ ಮಾತ್ರ ಗೊತ್ತಿರುತ್ತೆ. ಸತ್ತ ಮೇಲೆ ಯಾರನ್ನ ಯಾರು ಎತ್ಕೊಂಡು ಹೋಗ್ತಾರೆ ಅನ್ನೋದು ಯಾರಿಗೂ ಗೊತ್ತಿರಲ್ಲ. ಹಾಗಾಗಿ ಯಾರಿಗೂ ಅಷ್ಟೇ ಆ ಥರ ಮಾತಾಡೋದನ್ನ ನಾವು ಮಾತಾಡಬಾರ್ದು. ಯಾರಿಗೂ ನಾವು ಕೆಟ್ಟದ್ದನ್ನು ಬಯಸಬಾರ್ದು, ಕೆಟ್ಟದಾಗೂ ಕೂಡ ನಾವು ಮಾತಾಡಬಾರ್ದು. ಯಾರೂ ಇಲ್ಲಿ ಅನಾಥರಲ್ಲ, ಯಾರೂ ಇಲ್ಲ ಅನ್ನೋರಿಗೆ ಖಂಡಿತ ಭಗವಂತ ಜೊತೇಲಿ ಇರ್ತಾರೆ. ಹಾಗೆ ನನ್ನ ರಾಯರು ನನ್ನ ಜೊತೆ ಇದ್ದಾರೆ. ಚಾಲೆಂಜಾಗಿ ತಗೊಂಡು ನಾನು ವೀಡಿಯೋನ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ನನಗೆ ತುಂಬ ಚೆನ್ನಾಗಿ ಎಲ್ಲರೂ ಸಪೋರ್ಟ್ ಮಾಡಿದ್ರಿ. ಮತ್ತು ಇನ್ನೊಂದು ವಿಷಯ ಏನಂದರೆ, ನನಗೆ ಬ್ಯಾಕ್ ಸಪೋರ್ಟು ನಿಜವಾಗ್ಲೂ ಇದೆ. ಬ್ಯಾಕ್ ಸಪೋರ್ಟಿಂದ ನನಗೆ ತುಂಬ ಎಂಕರೇಜ್ ಮಾಡಿದ್ರು. ಒಳ್ಳೊಳ್ಳೆ ವೀಡಿಯೋಸ್ಗಳನ್ನ ಮಾಡಿ, ಖಂಡಿತ ನಿಮಗೆ ಒಳ್ಳೇದಾಗೇ ಆಗುತ್ತೆ, ಒಳ್ಳೆ ಮನಸ್ಸಿಗೆ ಒಳ್ಳೇದಾಗೇ ಆಗುತ್ತೆ, ನೀವು ಮಾಡಿ ಅಂತ ನನಗೆ ತುಂಬಾ ಸಪೋರ್ಟ್ ಮಾಡಿದ್ರು. ಅವ್ರಿಗೆಲ್ಲ ನಾನು thank you so much. ನಿಮ್ಮೆಲ್ಲರ ಸಪೋರ್ಟು ನನ್ನನ್ನು ಇಲ್ಲಿವರೆಗೂ ಕರ್ಕೊಂಡು ಬಂದಿದೆ ಅಂದರೆ ನನಗೆ ನಂಬಕ್ಕೆ ಆಗ್ತಿಲ್ಲ. ನಮ್ಮ ತಾತ ನಮ್ಮ ತಾತ ಬಂದು ಗುರುಗಳು.
ಅವರು ಗುರುಗಳಾಗಿರೋದ್ರಿಂದ ಅವರು ತೀರೋದಂಥ ಕಾಲದಲ್ಲಿ ಒಂದಷ್ಟು ಜನ ಗುರುಗಳು ಬಂದು
ಭಜನೆನ ಮಾಡ್ತಾಯಿದ್ರು.
ನಾನು ಅವಾಗ ತುಂಬಾ ಚಿಕ್ಕವಳು. ಆಗ ಒಬ್ಬರು ಗುರುಗಳು ನನ್ನನ್ನು ಕರೆದು ಮಾತಾಡ್ಸಿದ್ರು. ಮಾತಾಡಿಸಿ ನನಗೆ ತುಂಬ ಚಿಕ್ಕವಳು ಅವಾಗ. ಅವಾಗ ಅವರು ಒಂದು ಮಾತು ಹೇಳಿದರು, ನೀನು ಮುಂದೆ ಮುಂದೆ ನೀನು ಜನಕ್ಕೆ ಮೆಚ್ಚುವ ಮಗಳಾಗ್ತೀಯ, ನೀನು ಮುಂದೆ ತುಂಬ ಚೆನ್ನಾಗಿರ್ತೀಯ, ಸ್ವಲ್ಪ ದಿನಗಳ ಕಾಲ ನೋವು ಅನುಭವಿಸ್ತೀಯ, ಸ್ವಲ್ಪ ದಿನಗಳ ಕಾಲ ನೀನು ತುಂಬ ಜನಕ್ಕೆ ಮೆಚ್ಚುಗೆಯ ಮೆಚ್ಚುಗೆಯ ಮಗಳಾಗಿರ್ತೀಯ ಅಂತ ಹೇಳಿದರು. ನಾನು ತುಂಬ ಸಣ್ಣವಳು, ಇವತ್ತಿಗೂ ನೆನಪಿದೆ. ಆದರೆ ಅವರು ಇನ್ನೂ ಒಂದು ಹೇಳಿದ್ರು, ನನಗೆ ಹೆಸರನ್ನ ಚೇಂಜ್ ಮಾಡ್ಕೊಳ್ಳೋಕ್ಕೆ ನಮ್ಮಮ್ಮನಿಗೆ ಹೇಳಿದ್ರು, ಇವಳಿಗೆ Sowmya shree ಅಂತ ಹೆಸರಿಡಬೇಡಿ, ಇವಳಿಗೆ ಸೌಭಾಗ್ಯ ಅಂತ ಇಡಿ, ಈ ಹೆಸರನ್ನ ಅವಳು ಇಟ್ಕೊಂಡ್ರೆ ಖಂಡಿತ ಸಕ್ಸಸ್ ಆಗ್ತಾಳೆ, ಚೆನ್ನಾಗಾಗ್ತಾಳೆ. ಮತ್ತು ಸೋಷಿಯಲ್ ಮೀಡಿಯಾ ಈ ಮಟ್ಟಕ್ಕೆ ನನ್ನನ್ನು ಬೆಳೆಸುತ್ತೆ ಅಂತ ನನಗೆ ನಿಜವಾಗ್ಲೂ ಗೊತ್ತಿರಲಿಲ್ಲ. ಆದರೆ ಅವರು ಹೇಳಿದ್ದು ಕಲಾರಂಗ, ಕಲಾ ಅಂದರೆ ಕಲೆ, ಕಲೆಯಲ್ಲಿ ನೀನು ಬೆಳೀತೀಯ, ಆ ಬೆಳವಣಿಗೆಲೇ ನಿನ್ನನ್ನು ಜನ ಗುರುತಿಸಿ ನಿನ್ನನ್ನು ಅವರ ಮನೆ ಮಕ್ಕಳಾಗಿ, ಅವರ ಮನೆ ಮಗಳಾಗಿ ನಿನ್ನನ್ನು ಒಪ್ಕೋತಾರೆ, ನೀನು ಖಂಡಿತ ಮುಂದೆ ಒಂದು ದಿನ ನೀನು ತುಂಬ ಚೆನ್ನಾಗಿರ್ತೀಯ ಅಂತ ಹೇಳಿದರು. ಆ ಮಾತು ಸತ್ಯ ಆಯಿತು. ಅವರಿಲ್ಲ ಆದ್ರೂ ಅವ್ರು ಹೇಳಿರುವಂಥ ಮಾತು ತುಂಬ ಚಿಕ್ಕವಳು, ಇವತ್ತಿಗೂ ಅವ್ರು ಹೇಳಿರುವಂಥ ಮಾತೆಲ್ಲ ನನಗೆ ಇನ್ನೂ ನೆನಪಲ್ಲಿದೆ. ಅದು ಸತ್ಯ ಆಯಿತು. ಒಬ್ಬೊಬ್ಬರು ಗುರೂಜಿಗಳು ಹೇಳಿರೋ ಮಾತುಗಳು ಖಂಡಿತ ಸತ್ಯ ಆಗುತ್ತೆ. ನನ್ನ ಜೀವನದಲ್ಲಿ ಒಬ್ಬರು ಗುರೂಜಿ ಹೇಳಿದ್ದು ತುಂಬಾ ಸತ್ಯ ಆಯಿತು. ಅದೇ ಇವಾಗ ನಡೀತಾ ಇರೋದು. Thank you so much. ನಾನು ಮತ್ತೊಮ್ಮೆ ಕೇಳ್ಕೊತೀನಿ, ನನ್ನ ಉಸಿರಿರೋವರೆಗೂ ನಿಮ್ಮ ಸಪೋರ್ಟ್ ಹೀಗೆ ಇರಲಿ. Thank you.